ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ ತಾಲೂಕಿನಾದ್ಯಂತ ನೆರೆ ಹಾವಳಿ ಪೀಡಿತ ಪ್ರದೇಶಕ್ಕೆ ಭೇಟಿ ನೀಡಿದ ಸಚಿವ ಮಂಕಾಳು ವೈದ್ಯ. ಅತಿವೃಷ್ಟಿಯ ಕಾರಣ ನಷ್ಟಕ್ಕೆ ಈಡಾದವರಿಗೆ ಪರಿಹಾರವನ್ನು ವಿತರಿಸಿದ ಸಚಿವ ಮಂಕಾಳು ವೈದ್ಯ. ಭಟ್ಕಳ ತಾಲೂಕಿನಾದ್ಯಂತ ಸುರಿದ ಭಾರೀ ಮಳೆಗೆ ಭಟ್ಕಳದ ಜನತೆ ಸಂಕಷ್ಟವನ್ನು ಅನುಭವಿಸಿದ್ದರು. ಅನೇಕ ತೋಟಗಳು ಹಾಗೂ ಮನೆಗಳಿಗೆ ಹಾನಿಯುಂಟಾಗಿ ಲಕ್ಷಾಂತರ ರುಗಳು ನಷ್ಟವಾಗಿತ್ತು. ಇದನ್ನು ಮನಗಂಡ ಸಚಿವ ಮಂಕಾಳು ವೈದ್ಯರು ಸ್ವತಃ ಅಂತ ಸ್ಥಳಗಳಿಗೆ ಭೇಟಿ ನೀಡಿ ಸ್ಥಳ ಪರಿಶೀಲನೆಯನ್ನು ಮಾಡಿದ್ದರು. ಹಾಗೆಯೇ ಕೆಲವೊಂದು ಪ್ರಕರಣಗಳಲ್ಲಿ ನಷ್ಟ ಉಂಟಾದವರಿಗೆ ಪರಿಹಾರದ ಆದೇಶ ಪ್ರತಿಯನ್ನು ಕೂಡ ವಿತರಿಸಿದರು. ಹೌದು ವೀಕ್ಷಕರೇ, ಭಟ್ಕಳ ತಾಲೂಕಿನಾದ್ಯಂತ ಸುರಿದ ಅತಿವೃಷ್ಟಿಗೆ ಭಟ್ಕಳದ ಜನತೆ ಹಾಗೂ ರೈತರು ಹೈರಾಣಾಗಿ ಹೋಗಿದ್ದರು. ಕೆಲವೊಂದು ಮನೆಯ ಮೇಲ್ಛಾವಣಿಗಳು ಹಾರಿ ಹೋಗಿದ್ದವು. ತಾಲೂಕಿನ ಹಾಡವಳ್ಳಿಯಲ್ಲಿ ರೈತರೊಬ್ಬರ ತೋಟಕ್ಕೆ ಹಾನಿಯುಂಟಾಗಿ ಲಕ್ಷಾಂತರ ರು ನಷ್ಟ ಉಂಟಾಗಿತ್ತು. ಮನೆಯ ಮೇಲ್ಛಾವಣಿಯು ಕೂಡ ಹಾರಿ ಹೋಗಿತ್ತು. ಈ ಬಗ್ಗೆ ತಿಳಿಯುತ್ತಿದ್ದಂತೆ ಸಚಿವ ಮಂಕಾಳು ವೈದ್ಯರು ಸ್ವತಃ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದರು. ಇಲ್ಲಿಯ ರೈತರಿಗಾದ ನಷ್ಟದ ಬಾಬ್ತನ್ನು ಪರಿಹಾರ ರೂಪದಲ್ಲಿ ಒದಗಿಸಲಾಗುವುದು ಎಂದು ಭರವಸೆಯನ್ನು ನೀಡಿದರು.
ನಾವು ಡ್ರೈವಿಂಗ್ ಸರ್, ಡ್ರೈವಿಂಗ್ನಲ್ಲಿ ದಿನಕ್ಕೆ
ತೋಟ ಎಷ್ಟು ಎಕರೆ ಇದೆ?
ತೋಟ ಸರ್. ಇದು ಇರೋದು ಇದಿಷ್ಟನ್ನು ಫಾರೆಸ್ಟಲ್ಲಿ ಎಂಟು ಗುಂಟೆ ರೆಕಾರ್ಡ್ ಜಾಗ ಇದೆ ನಮಗಿರೋದು. ಅದನ್ನು ನಮ್ಮ ಜೀವ ಇನ್ನು ಮುನ್ನ ಇನ್ನೂರು ಮುನ್ನೂರು ಮುನ್ನೂರಿಂದ ನಾಲ್ಕುನೂರು ಅಡಿಕೆ ಸಸಿ ಹೋಗಿದೆ. ಅದಕ್ಕೆ ಗೌರ್ಮೆಂಟಿಂದ ಏನು ಪರಿಹಾರ ಸಿಗ್ಬೋದು ಸರ್? ಜಿ ಪಿ ಎಸ್ ಆಗಿದೆ ಅಷ್ಟೇ ಇದೆ,
ಅದಕ್ಕೇನು ಪಟ್ಟ ಕೊಟ್ಟಿಲ್ಲ.
ಪಟ್ಟ ಕೊಡಲಿಲ್ಲ, ಏನೂ ಇಲ್ಲ. ಅದರಿಂದ ನಮ್ಮ ಜೀವನನೇ ಗಾಡಿಯಲ್ಲಿ ನಡೆಯೋದು.
ಮನೆ ತೆಗೆದು ಮಾಡ್ತಾರೋ ಅಥವಾ
ಅಲ್ಲ, ಅರ್ಧಕ್ಕೆ ಸ್ಲ್ಯಾಪ್ ಇದೆ, ಅದರಿಂದ ಮೇಲೆ ಸರ್ ಅದು ಗೆರೆ ಹೊಡೆದಿದೆ, ಅದನ್ನ ಡ್ಯಾಮೇಜ್ ಆಗಿದೆ.
ಕೆಳಗಡೆಗೆ ಅಡಿಗಡಿಗೆ ಸ್ಲ್ಯಾಬ್ ಇರೋಕ್ಕಾಗಿ ಇವರು ನಾಲ್ಕು ಮೂರು ಜನ ಒಳಗೆ ನಾಲ್ಕು ಜನ ಇದ್ದು ಬದುಕಾರೆ.
ಅದು
ಯಾಕಂದ್ರೆ ಸ್ಲ್ಯಾಬ್ ಒಂದಿಲ್ಲ ಅಂದ್ರೆ ಕಂಪ್ಲೀಟ್ ಅದು ಪೂರ ಪುಡಿಯಾಗಿ ಆ ಕಲ್ಲೆಲ್ಲ ಬಿದ್ದಿ ಈ ಗೋಡೆ ಎಲ್ಲ ಕಲ್ಲು ಬಿದ್ದಿದೆ ಸರ್ ಅದ್ರ ಮೇಲೆ.
ಇಲ್ಲಿಂದ ಗಾಳಿ ಬಂದಿ ಸರ್, ಈ ಕಡೆಯಿಂದ ತುಂಬಾ ಆ ಕಡೆ ಹೋಗ್ಬಿಡ್ತು. ಬೈಕ್ ಇತ್ತು ಇಲ್ಲಿ ಪಲ್ಟಿ ಹೊಡೆದು ಬಿತ್ತು.
ಅದು ಇವ್ರು ಒಳಗಡೆಗೆ ಇರ್ತಿದ್ರು, ಅದೊಂದು ಗೋಡೆ ಒಂದು ಮ್ಯಾಲೆ ಸ್ಲ್ಯಾಬ್ ಇರೋಕೆ ಬದುಕಾರೆ ಇವ್ರು, ಇಲ್ಲಾಂದ್ರೆ ಅವ್ರು ಅಡಿಗೆ ಅದು.
ಸ್ಲ್ಯಾಪ್ ಇರೋದ್ರಿಂದ ಅಡಿಗೆ ಸ್ವಲ್ಪ ಉಳಿತು.
ಅಡ್ಗೆ ಮನೆ ಸೀಟ್.
ಅಡಿಗೆ ಮನೆ ನಿನ್ನೆ ಬಿದ್ದೋಗಿತ್ತು, ಪೂರ ಇದಾಗಿ ಬಿದ್ದೋಗಿ ಶೀಟೆಲ್ಲ ಹೊಡೆದು ನಿನ್ನೆ ತಗೊಂಡು ಶೀಟ್ ಹಾಕಿರೋ ಹೊಸದು ಅದು. ಯಾಕಂದ್ರೆ ಅಲ್ಲಿ ನಮ್ಗೆ ಓಡಾಡುವಂಥ ಪರಿಸ್ಥಿತಿಯಲ್ಲಿ ಇಲ್ಲ.
ಊಟ ಮಾಡೋಕ್ಕೂ ಅಡುಗೆ ಮಾಡೋಕ್ಕೂ ಪರಿಸ್ಥಿತಿ ಇಲ್ಲ ಅಲ್ಲಿ, ಅದಕ್ಕೆ ಹಾಕಿದ್ದೆ ಅದಷ್ಟನ್ನು.
ಏನಂದ್ರೆ ಸರ್ವೆ ಮಾಡಿ ನೋಡುವ ಏನು ಮಾಡ್ಲಿಕ್ಕೆ ಆಗ್ತದೆ ನೋಡಿ. ಫಾರೆಸ್ಟ್ ಆದರೂ ಏನು ಮಾಡ್ಲಿಕ್ಕೆ ನೋಡುವ, ಏನು ಮಾಡ್ಲಿಕ್ಕೆ ಆಗ್ತದ ನೋಡುವ, ಮಾಡುವ. ಅದು ಅದಿನ್ನು ಎಷ್ಟು ಲಕ್ಷ ಏನು ಅನ್ನೋದು ಇನ್ನೂ ಕ್ಲಿಯರ್ ಆಗಲಿಲ್ಲ. ಒಂದು ಒಂದೂವರೆ ಲಕ್ಷದ ಬಂದೇ ಬರ್ತದೆ. ಈ ಒಂದು ಇಪ್ಪತ್ತು ಅರ್ಜೆಂಟ್ ರಿಪೇರಿ ಮಾಡ್ಕೊಳ್ಳೋದು, ನಾಳೆನೇ ನಿಮ್ಮ ಅಕೌಂಟಿಗೆ ಜಮಾ ಆಗ್ತದೆ. ಆರ್ ಟಿ ಜಿ ಎಸ್ ಆಗ್ತದೆ. ಇದು ಮತ್ತು ಚೆಕ್ ಸಿಸ್ಟಮ್ ಎಲ್ಲ ಕೊಡೋದು ಬಂದ್ ಮಾಡಿದ್ರಲ್ಲ, ಹಾಗೆ
ಸರ್ ಹಿಂದೇನು ಸರ್ ಐದು ಲಕ್ಷ ಏನೋ ಇತ್ತು ಅಂತ ಹೇಳ್ತಾ ಇದ್ರು, ಇವಾಗ ಏನೋ ಕಡಿಮೆ ಆಗಿದೆ ಏನೋ ಗೊತ್ತಾಗ್ತಿದೆ ಸರ್, ಯಾಕಾಗಿತ್ತು?
ಮೊದಲು ಒಂದು ಲಕ್ಷ ಮಾತ್ರ ಕ್ಯಾಶು, ಬಾಕಿ ಹಂತ ಹಂತವಾಗಿ ಮನೆ ಕಟ್ತಾ ಇದ್ದಂಗೆ ಮೂರು ಲಕ್ಷ ಇಲ್ಲ ಇಲ್ಲ.
ಅಲ್ಲ ನಾವು ಅದಲ್ಲ ಸರ್, ಯಾವಾಗಾರ ಕೇಳೋದು ಐದು ಲಕ್ಷ ಇತ್ತಂತ.
ಕಟ್ಟಲಿಕ್ಕೆ ಅವಕಾಶ ಮಾಡಿ ಕೊಡ್ತೀನಿ, ಅರ್ಥ ಆಯ್ತಾ?
ಅಡ್ಡಿಲ್ಲ ಸರ್, ಅಡ್ಡಿಲ್ಲ ಸರ್.
ಏನಾದರೆ ನೋಡುವ, ಇದು ಮಾಡ್ಕೊಂಬಿಡಿ. ದೇವರು ಏನೋ ಕಷ್ಟ ಕೊಟ್ಟು ಬಿಟ್ಟಿದ್ದಾರೆ.
ಅಲ್ಲ ದೇವ್ರ ದೊಡ್ಡವನಿದೆ ಸರ್, ಜನರು ನಮ್ಮ ಮಾತು ಕೇಳೋದಿಲ್ಲಲ್ಲ ಸರ್.
ಇದು
ಏ ಇನ್ನು ನಿಮ್ಗೆ ಈಗ ಈಗ ಆಗಿರುತ್ತೆ ಸರ್, ಆಮೇಲೆ ಹೇಳ್ಕೊಡೋಕೆ ಇದು ಮಾಡೋಕಿದೆ ಸರ್.
ಇಲ್ಲ, ನಾವು ಮಾತಾಡಿದ್ರೆ ಸರಿ ಆಗೋದಿಲ್ಲ. ದೇವರು ಇದು ಒಂದೊಂದು ಸಲ ದೇವ್ರಿಗೂ ಬೇಜಾರಾಗ್ತದೆ ನಮ್ಮ ಮೇಲೆ, ಹಂಗಾಗಿ ಹಿಂಗೆಲ್ಲ ಆಗ್ತದೆ ಅಲ್ವಾ?
ಹೌದು ಸರ್.
ನೀವು ಎಷ್ಟು ವರ್ಷದಿಂದ ಇದ್ರಿ? ಒಂದು ಅರವತ್ತು ವರ್ಷ. ಈ ಗಾಳಿ ನೋಡಿ ಅಲ್ಲೆಲ್ಲ ಮಾಮೂಲಿ ಇದು ಆರ ಹೋಗ್ತಾ ಇರ್ತದೆ.
ಅದು ಮಾ- ಅದೇ ಆ ಕಡೆಗೆಲ್ಲ ಮಾಮೂಲಿ, ಎಲ್ಲರೂ ಹೇಳ್ತಾರೆ ಮಾಮೂಲಿ ಅದು.
ಮಾ
ಇಲ್ಲಿ ಈ ಕಡೆಗೆ ಆಗಲಿಲ್ಲಲ್ಲ. ಅದು ಮೊನ್ನೆ ಒಂದು ಗಾಳಿ ಬಂದು ಬರೋ ಸೀಟ್ ಹಾಕೋಗಿದ್ದಾರೆ ಒಂದು.
ಅವ್ರದ್ದು ಹಂಗೆ ಪಾಪ ಎಲ್ಲ ಹೋಟೆಲ.
ಭಟ್ಕಳ ತಾಲೂಕಿನ ಹಾಡವಳ್ಳಿ, ಕೋಣಾರ್, ಬೆಳ್ಕೆ, ಎಳ್ವಡಿಕೌರ್ ಹೀಗೆ ವಿವಿಧ ಗ್ರಾಮಗಳಿಗೆ ಭೇಟಿ ನೀಡಿ ಅತಿವೃಷ್ಟಿಯಿಂದ ಸಂಕಷ್ಟಕ್ಕೆ ಈಡಾದವರ ಮನೆ ಹಾಗೂ ಜಾಗದ ಪರಿಸ್ಥಿತಿಯನ್ನು ಅವಲೋಕಿಸಿದರು. ಹಾಗೆಯೇ ನಷ್ಟಕ್ಕೆ ಈಡಾದವರಿಗೆ ಧೈರ್ಯ ತುಂಬಿ ಪರಿಹಾರ ಒದಗಿಸುವುದಾಗಿ ಭರವಸೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಅವರು ಮಾತನಾಡಿ, ಭಟ್ಕಳ ತಾಲೂಕಿನಾದ್ಯಂತ ಸುರಿದ ಅತಿವೃಷ್ಟಿಯ ಕಾರಣ ಭಟ್ಕಳದ ಜನತೆ ಹಾಗೂ ರೈತರು ಹೈರಾಣಾಗಿ ಹೋಗಿದ್ದಾರೆ. ಅನೇಕ ಮನೆಗಳಿಗೆ ಹಾಗೂ ಆಸ್ತಿ ಪಾಸ್ತಿಗಳಿಗೆ, ತೋಟಗಳಿಗೆ ನಷ್ಟ ಉಂಟಾಗಿದೆ. ಈಗಾಗಲೇ ನಾನು ಅಂತಹ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಸ್ಥಿತಿಯನ್ನು ಗಮನಿಸಿದ್ದೇನೆ. ನಷ್ಟ ಉಂಟಾದ ರೈತರಿಗೆ ಹಾಗೂ ಸಾರ್ವಜನಿಕರಿಗೆ ಆದಷ್ಟು ಬೇಗ ಪರಿಹಾರವನ್ನು ಒದಗಿಸಲಾಗುವುದು. ಈಗಾಗಲೇ ಕೆಲವೊಂದು ಪ್ರಕರಣಗಳಿಗೆ ಪರಿಹಾರದ ಆದೇಶ ಪ್ರತಿಯನ್ನು ವಿತರಿಸಲಾಗಿದೆ. ನನ್ನ ಕ್ಷೇತ್ರದ ಜನತೆ ಗಾಬರಿ ಪಡುವಂತಹ ಯಾವುದೇ ಅಗತ್ಯವಿಲ್ಲ. ನಾನು ನನ್ನ ಕ್ಷೇತ್ರದ ಜನತೆಯ ಸೇವೆಗೆ ಯಾವಾಗಲೂ ಸಿದ್ಧ. ಕಾರಣ ಸಾರ್ವಜನಿಕರು ಯಾವುದೇ ಕಳವಳ ಪಡುವ ಅವಶ್ಯಕತೆ ಇಲ್ಲ ಎಂದು ಹೇಳಿದರು.
ಇಡೀ ಭಟ್ಕಳ ತಾಲೂಕಲ್ಲಿ ಎಲ್ಲೆಲ್ಲಿ ಪ್ರಕೃತಿ ವಿಕೋಪದಲ್ಲಿ ಮನೆ ಹಾಳಾಗಿದೆ, ಕೆಲವ್ರದ್ದು ಮರ, ಕೆಲವು ಜಮೀನು, ಕೆಲವು ತೋಟ, ಅದೇ ರೀತಿಯಲ್ಲಿ ಕೆಲವರು ಒಬ್ಬರು ತೀರೋದವರು ಇದ್ದರು. ಅವರಿಗೆಲ್ಲರಿಗೂ ಪರಿಹಾರ ಕೊಡುವಂಥದ್ದು, ಅವ್ರ ಕಷ್ಟಕ್ಕೆ ಸ್ಪಂದಿಸುವಂಥದ್ದು ಕೆಲಸವನ್ನು ಮಾಡಬೇಕು ಅಂತೇಳಿ ಇವತ್ತು ಬೆಳಿಗ್ಗೆನೇ ಹೊರಟಿದ್ದೆ. ಹಾಡೊಳ್ಳಿ ಇರ್ಬೋದು, ಆ ಕಡೆ ಮಾರುಕೇರಿ, ಈ ಕಡೆ ನಮ್ಮದು ಕೋಣಾರ್, ಈ ಕಡೆ ಇಲ್ಲಿ ಬೆಳಕೆ, ಲೋಡಿ ಕವರ್ ಎಲ್ಲ ಕಡೆ. ಮತ್ತು ಕರಿಕಲ್ಲು ಒಬ್ಬರು ತೀರೋದವರು ಇದ್ದರು, ನೀರಲ್ಲಿ ಬಿದ್ದು, ಅವರಿಗೂ ಐದು ಲಕ್ಷ ರೂಪಾಯಿ. ಎಷ್ಟು ಸಾಧ್ಯ ಆಗ್ತದೆ ಅಷ್ಟು. ಪೂರ್ತಿ ಮನೆ ಹೋದವರಿಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೊಟ್ಟು ಅದ್ರ ಜೊತೆಯಲ್ಲಿ ಒಂದು ಮನೆ ಕೊಡೋದು ಅಂದೇಳಿ ತೀರ್ಮಾನ ಮಾಡಿದ್ದೇವೆ. ಮನೆಗೆ ಎಷ್ಟು ಏನು ಅಂದೇಳಿ ಡಿಸೈಡ್ ಮಾಡಲಿಲ್ಲ, ನಾಳೆ ನಾಡ್ದು ಒಳಗೆ ಆದೇಶ ಆಗ್ತದೆ. ಮನೆ ಕೊಡೋದಂತೂ ಫಿಕ್ಸು, ಅದರಲ್ಲಿ ಮತ್ತೆ ವ್ಯತ್ಯಾಸ ಇಲ್ಲ. ಹೋದಲ್ಲೆಲ್ಲ ಹೇಳ್ತಾರೆ ಐದು ಐದು ಲಕ್ಷ ರೂಪಾಯಿ ಕೊಡ್ತಿದ್ರು ಅಂದೇಳಿ. ಯಾರ್ದು ಒಂದು ಮನೆಯೂ ಪೂರ್ತಿ ಆಗಿದ್ದು ಒಂದು ಮನೆಗೆ ಐದು ಲಕ್ಷ ಕೊಟ್ಟಿದ್ದು ಎಲ್ಲೂ ದಾಖಲೆ ಇಲ್ಲ. ಎಲ್ಲ ಕೊಟ್ಟಿದ್ದು ಒಂದು ಲಕ್ಷ ಆಗಿತ್ತು, ನಾವು ಒಂದು ಇಪ್ಪತ್ತು ಕೊಡ್ತಾಯಿದ್ದೇವೆ. ಮತ್ತು ಏನು ಕೆಲವ್ರದ್ದು ತೋಟ ಜಮೀನು ಎಲ್ಲ ಹಾಳಾಗಿದೆ, ಅವರಿಗೆಲ್ಲ ಸ್ಪಂದಿಸಿ ಮತ್ತು ಮುಂದೆ ಏನು ಹೆಲ್ಪ್ ಸಹಾಯ ಸಹಕಾರ ಮಾಡಲಿಕ್ಕೆ ಸಾಧ್ಯ ಇದೆ, ಸಂಪೂರ್ಣವಾದಂಥ ಸಹಾಯ ಸಹಕಾರ ನಮ್ಮ ಸರ್ಕಾರದಿಂದ, ನಮ್ಮಿಂದ, ನಮ್ಮೆಲ್ಲ ಅಧಿಕಾರಿಗಳೆಲ್ಲ ಹೋಗಿ ಅವ್ರ ಕಷ್ಟಕ್ಕೆ ಸ್ಪಂದಿಸ್ತಾರೆ. ಅವರು ಆ ಸಂದರ್ಭದಲ್ಲಿ ಅವರಿಗೆ ಏನು ಕೊಡಬೇಕು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೇವೆ.
Thank you.
ನೋಡಿದೆ ಆ ಥರ.
ಹಾಂ, ಬಂದರು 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 ಬಂದರು. ಹಾಯ್. ಮತ್ತೆ
ಅಮ್ಮ ಆರಾಮಿದ್ರಾ? ಊಟ ಊಟ ಆಯ್ತು ಇಲ್ಲ? ರಜೆ ಮಾಡಿದ್ರ? ಎಂತ ಟ್ರ್ಯಾಕ್ಟರ್ ಗದ್ದೆ ಉಡು? ನಾವೆಲ್ಲ ಅದೇ ಮಾಡಿ ನಮ್ದು ಜಮೀನು.
ಬರ್ತ್ರ
ಆಯ್ತು ಸರ್.
ಹೆಲ್ಪ್ ಮಾಡ್ತೀನಿ.
ಕೋಣಾರ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬಂಡೆಯೊಂದು ಉರುಳಿಕೊಂಡು ಬಂದು ನಿಂತ ಬಗ್ಗೆ ಸಚಿವರ ಗಮನಕ್ಕೆ ತಂದರು. ಸಚಿವರು ಸಹಾಯಕ ಆಯುಕ್ತರಾದ ನಯನ ಅವರೊಂದಿಗೆ ಸಾರ್ವಜನಿಕರಿಗೆ ಕಂಟಕವಾದ ಬಂಡೆಯ ತೆರವು ಕಾರ್ಯಾಚರಣೆಯ ಬಗ್ಗೆ ಚರ್ಚಿಸಿದರು.
ಏಳು ಕೋಟಿ ಏಳು ಕೋಟಿಗೆ ನೀನು ಇದು ಮಾಡಿದ್ದೆ,
ಎಷ್ಟು ಒಟ್ಟು ಸಾವಿರ
ಏಳು ಕೋಟಿ ಮಾಡಿದ್ದೆ.
ಹೌದು.
ಅದು ಏನೂ ಆಗಲಿಲ್ಲ.
ಇಲ್ಲ ಸರ್, ಬಾರಿ ಸರ್.
ಕೇಳ್ತೀನಿ.
ಎರಡು ಕಡೆ ಬೋರ್ಡ್ ಹಾಕಿದ್ವಿ ಸರ್. ಆ ಬೋರ್ಡ್ ಒಂದು ಒಂದು ಮನೆದಲ್ಲ ಇದೆಲ್ಲ ಟೋಟಲ್.
ಇಪ್ಪತ್ತು ಸಾವಿರ ನಿಮ್ಮ ಅಕೌಂಟಿಗೆ ಬರ್ತದೆ. ಮತ್ತೆ ಒಂದು ಮನೆನೂ ಹಾಕ್ಕೊಡ್ತೀವಿ, ಮನೆ ಕಟ್ಟಿ.
ಮನೆ ರಾಜಿ ಮಹೇಶ್ ಗೊಂಡ, ರಾಜಿ ಮಹೇಶ್ ಮೊನ್ನೆ ಹೆಸರು ಈ ಕಡೆ ನೋಡಿ, ಆ ಕಡೆ ಆ ಕಡೆ ಇಲ್ಲ ಅಲ್ಲ
ಮನೆನೂ ಕೊಡ್ತೀನಿ. ಇದು ನಿಮ್ಮ ಅಕೌಂಟಿಗೆ ಬರ್ತದೆ ನಾಳೆ.
ಮೂರು ಮೂರು ಲಕ್ಷ ಎಂಬತ್ತು ಸಾವಿರ
ಹ್ಞೂ ನೂರು ಎಂಬತ್ತು ಎಷ್ಟು ಅಂದ್ರೆ ನಿರ್ಧಾರ ಮಾಡಿಲ್ಲ ಮೊನ್ನೆ ಕ್ಯಾಬಿನೆಟ್ ಒಂದು ಇಪ್ಪತ್ತು ಹಾಕ್ತೀವಿ.
ಮೂರು
ಎಲ್ಲ ಅಲ್ಲ, ಮನೆ ಕಟ್ಟಬೇಕು ಎಲ್ಲ ಮನೆ ಬಿಲ್ಡಿಂಗ್ ಎಲ್ಲ ಹೊಡೆದಾಕಿದೆ ಈಗ.
ಜಾಗವನ್ನು ಕೊಡ್ಬೇಕು.
ಅದೆಲ್ಲ ಯಾರು ಇಲ್ಲ. ಅದರೊಳಗೆ ನಮ್ಮ ಕಡಿಮೆ ಅದೇ ಮತ್ತೆ ಕೊಡು ಒಂದು ವಾರದಲ್ಲಿ ಕೊಡ್ತೀವಿ. ಹಾಂ, ಮಾಡ್ತೀವಿ. ಬರ್ಲಿ, ನಾಳೆ ಇದ್ದೀನಿ. ನಾಳೆ ನಾಡ್ದು ನಾಳೆ ಹಾಂ, ನಾಡ್ದು ನಾಡ್ದು
ಕರಿಕಲ್ಲು ಮೇಡಮ್ ಅವರ ಹೆಬ್ಳೆ ಕರಿಕಲ್ಲು ಬರ್ಬೇಕು ಸರ್. ಯಾರಮ್ಮ ಯಾರು
ಪಿ ಡಿ ಆರು ಬೆಳಕೆದು ಸರಿ ಮಾಡಿಕೊಳ್ಳಿ. ಏನಿದೆ ಮತ್ತೆ ಪುನಃ ಒಂದು ಎರಡು ದಿನದಲ್ಲಿ ಮತ್ತೆ ಜಾಸ್ತಿ ಆಗ್ತದೆ. ಹಾಂ, ಮಾಡಿ ಸ್ವಲ್ಪ ಇದೆ.
ಕಡೆ ಮಾತಾಡ್ತಾ ಕಡೆ ಮಾತಾಡ್ತಾ ಒಂದು ಹತ್ತು ನಿಮಿಷ.
ಬೇರೆ ಇವರೇ ಮನೆ ಬಿದ್ದ ತಕ್ಷಣ ಏನು ಈ ವಾರ ಸಿಗ್ಲಿಕ್ಕಿಲ್ಲ.
ಇಲ್ಲ.
ಅಡಿನಲ್ಲಿ
ಕುಮಾರ್
ಅದೊಂದು ಲೆಟರ್ ಕೊಡು.
ಕುಮಾರ್ ಕುಮಾರ್.
ಇದಾರ ಏನಾದ್ರು ಇದಾರ ಇದಾರಲ್ಲಿ ಅಡಿನ ಪಂಚಾಯತ್
ಅಲ್ಲಿಂದ ಕರ್ಕೊ ಬರ್ಲಿಕ್ಕೆ ಹೇಳಿದೆ ಸರ್, ನೆಟ್ವರ್ಕ್ ಇಲ್ಲ. ಹಾಗೆ
ಬರ್ತಾರ ಎಲ್ಲಿ ಈಗ ಎಲ್ಲಿ ಹೋಗುದು ಪಂಚಾಯತ್?
ನಾವು ಹಡಿನಿಗೆ ಪಂಚಾಯತಿಗೆ ಹೋಗುದು, ಅಲ್ಲಿ ಒಬ್ರಿಗೆ ಒಂದು ಇದು ಕೊಡೋದು.
ಆಯ್ತು
ಅಲ್ಲಿಗೆ ಕರ್ಸಿಸ್ತೀವಿ, ಅಲ್ಲಿಗೆನೇ ಗ್ರಾಮ ಪಂಚಾಯತಿಗೆನೆ ಇವ್ರನ್ನ ಕರ್ಸಿ.
ಅದೇ ಇವ್ರನ್ನ ಕರ್ಸಿ ಕರ್ಕೊ ಬರ್ಲಿಕ್ಕೆ ಹೇಳಿದೆ, ಇಲ್ಲಿ ಬರ್ತಾರೆ.
ಆಯ್ತು.
ಹಡಿನ ಗ್ರಾಮ ಪಂಚಾಯತ್, ಹಡಿನ ಹಡಿನ ಪಂಚಾಯತ್ ಇಲ್ಲ.
ಯಾರು
ಇವರ ಯಜಮಾನ ಹೆಸರಲ್ಲಿ ಇದ್ರು ಸರ್, ಮುರುಗಪ್ಪ ಈರಪ್ಪ ಅಂತ.
ಹೈವೇ ಹತ್ರ ಆದ್ರೆ ಈಗ ಈಗ ಸೀದಾ
ಅಲ್ಲಿಗೆ ಹೋಗ್ತಾರೆ ಸಾಹೇಬ್ರು, ಅಲ್ಲೇ ಸ್ವಲ್ಪ ಹತ್ತಿರದಲ್ಲಿ ಇದು ಮಾಡ್ತಾರೆ. ಅವ್ರಿಗೆ ಹಂಗೆ ಹೇಳು, ಮತ್ತೆ ಮುಂದೆ ಬರೋದು ಬೇಡ, ನಾವೆಲ್ಲ ಬರ್ತೇವೆ.
ಅಲ್ಲ, ಫಸ್ಟ್ ಎಲ್ಲಿ
ಮಠದ ಹತ್ರ ಕರ್ಕೊ ಬಂದ್ಬಿಟ್ಟು.
ಮನೆಯೆಲ್ಲ ಕೆಲಸ ಆಗಿದೆ
ಲಲಿತಾ ಟೆನ್ನಿಸ್ ಅವ್ರ ತಂದೆ.
ಎಷ್ಟು ಜನ ಮಕ್ಕಳು?
ಅಣ್ಣ ತಂಗಿ ಎರಡು ಜನ ಇದ್ರು.
ಎಷ್ಟು? ಐದು ಲಕ್ಷ.
ಈ ಸಂದರ್ಭದಲ್ಲಿ ತಾಲೂಕಾ ಸಹಾಯಕ ಆಯುಕ್ತರಾದ ಡಾಕ್ಟರ್ ನಯನ, ತಾಲೂಕಾ ತಹಶೀಲ್ದಾರ್ ನಾಗರಾಜ್ ನಾಯ್ಕಡ್, ಹಾಗೆಯೇ ತಾಲೂಕಾ ಪಂಚಾಯತ್ ಇಒ ಹಾಗೂ ಬಿಇಒ ಆದ ವಿ ಡಿ ಮುಗೇರ್ ಮುಂತಾದವರು ಉಪಸ್ಥಿತರಿದ್ದರು. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.